ಹೂತಿಟ್ಟಿರುವಂತಹ ಶವಗಳೇ ಎದ್ದು ಸತ್ಯವನ್ನ ಹೇಳುವಂತಹ ಸಮಯ ಹತ್ರ ಬಂದಿದೆಯಾ? ಅದೆಲ್ಲವೂ ಮಂಜುನಾಥ ಸ್ವಾಮಿಯ ಅನುಗ್ರಹದಿಂದ ಈಡೇರಲಿ ಅನ್ನುವಂಥ ರೀತಿಯಲ್ಲಿ ನನ್ನ ಕೈಯಲ್ಲಿ ಆ ವ್ಯಕ್ತಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಕಚೇರಿಗೆ ಆ ಶರಣಾದಂತಹ ವ್ಯಕ್ತಿ ಬರೆದಿರುವಂತಹ ಪತ್ರಗಳ ಪ್ರತಿ ನನ್ನ ಕೈಯಲ್ಲಿದೆ. ಲಾಯರ್ಸ್ ಅದನ್ನ ಪಬ್ಲಿಕ್ ಡೊಮೈನ್ಗೆ ಬಿಟ್ಟಿದ್ದಾರೆ. ಒಂದು ಹೆಣ್ಣು ಮಗುವಿನ ದೇಹವನ್ನ, ಮುಖವನ್ನ ಆಸಿಡ್ ಸುರಿದು ಸುಡಲಾಗಿತ್ತು. ಬಹಳ ದುಷ್ಕೃತ್ಯದ ರೀತಿಯಲ್ಲಿ ಈ ಒಂದು ವರ್ತನೆ ಆಗಿದ್ದಂಥದ್ದು ಆ ಒಂದು ಹೆಣ್ಣು ಮಗುವಿನ ಮೇಲೆ. ಇಷ್ಟೆಲ್ಲ ಸಾವು ನೋವುಗಳ ಅತ್ಯಾಚಾರ ಅನಾಚಾರಗಳ ಹಿಂದೆ ಧರ್ಮಸ್ಥಳ ಆಡಳಿತ ಮಂಡಳಿಯ ಪ್ರಮುಖರು ಮತ್ತು ಸಿಬ್ಬಂದಿ ವರ್ಗದವರು, ನನಗೆ ಆಗ ನಿರ್ದೇಶನ ಕೊಡ್ತಾ ಇದ್ದಂಥವರು, ನನಗೆ ಧಮಕಿ ಹಾಕಿದ್ದಂಥವರು, ನನಗೆ ಪ್ರಾಣ ಬೆದರಿಕೆ ಹಾಕಿದ್ದಂಥವರು, ಇವರುಗಳ ಹೆಸರನ್ನ ನಾನು ಬಹಿರಂಗವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅವರು ಎಷ್ಟರ ಮಟ್ಟಿನ ಪ್ರಭಾವಿತರು ಅನ್ನುವಂಥದ್ದು.